ನಮಸ್ತೆ ಗೆಳೆಯರೆ, ಇವತ್ತು ರಾಮಮೂರ್ತಿ ನಗರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಬಿ ಮೀಟರ್ ದಂಧೆ ದಂಧೆಕೋರರು ಮುತ್ತು ಅನ್ನೋ ವ್ಯಕ್ತಿಗೆ ಆ, ಧಮಕಿ ಹಾಕ್ತಾರೆ. ಈ ವಿಚಾರವಾಗಿ ಮುತ್ತು ಅನ್ನೋರು ರಾಮಮೂರ್ತಿ ನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ನಾಲ್ಕು ದಿವಸದಿಂದ ಹೋಗಿ ಕಂಪ್ಲೇಂಟ್ ಕೊಡೋದಕ್ಕೆ ಪ್ರಯತ್ನ ಪಟ್ಟಿರ್ತಾರೆ. ಇನ್ಸ್ಪೆಕ್ಟರ್ ಸಿಕ್ಕಿಲ್ಲ, ಲಾಸ್ಟ್ ಇನ್ಸ್ಪೆಕ್ಟರ್ ಸಿಗ್ತಾರೆ. ಈ ಕಂಪ್ಲೇಂಟ್ ನ ತಗೊಳ್ಳಿ ಅಂತ ಹೇಳ್ತಾರೆ ಅವ್ರ ಸ್ಟಾಫ್ಗೆ. ಮತ್ತೆ ಮುತ್ತು ಅವರು ಈ ರಾಮಮೂರ್ತಿ ನಗರ ಸ್ಟೇಷನ್ ಅಲ್ಲಿರುವಂತ ಒಬ್ಬ ಎ ಎಸ್ ಐ ಸ್ವಾಮಿ ಅವ್ರ ಹತ್ರ ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾರೆ, ಈ ತರ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಎನ್ ಸಿ ಆರ್ ಮಾಡ್ಬೇಕಾಗುತ್ತೆ ಅಂತ ಹೇಳ್ತಾರೆ. ಆಯ್ತು ಸ್ವಾಮಿ ಮಾಡ್ಕೊಡಿ ಅಂತ ಹೇಳ್ತಾರೆ. ಆದ್ರೆ ಎನ್ ಸಿ ಆರ್ಗೆ ಮಾಡ್ಬೇಕಾದ್ರೆ, ಟೈಪ್ ಮಾಡ್ಬೇಕಾದ್ರೆ ಅವ್ರು ಯಾಕೋ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಒನ್ ಅವರ್ ಎರಡು ಅವರ್ ಆದ್ರೆ ಟೈಪ್ ಮಾಡಲ್ಲ. ಸರ್ ಸ್ವಲ್ಪ ಬೇಗ ಮಾಡ್ಕೊಡಿ ಅಂತ ಏನ್ ವಿಚಾರ ಅಂತ ಕೇಳಿದಾಗ ಅವರು ಮೂರು ಸಾವಿರ ರೂಪಾಯಿಗೆ ಒಂದು ಎನ್ ಸಿ ಆರ್ಗೆ ಮೂರು ಸಾವಿರ ರೂಪಾಯಿಗೆ ಲಂಚಕ್ಕೆ ಬೇಡಿಕೆ ಇಡ್ತಾರೆ. ಇಲ್ಲ ಸ್ವಾಮಿ, ಈ ಮೂರ್ ಸಾವಿರ ರೂಪಾಯಿ ನಮ್ ಕೈಯಲ್ಲಿ ಕೊಡಕ್ಕಾಗಲ್ಲ, ನಮ್ ಕೈಯಲ್ಲಿ ಆಗಲ್ಲ ಸ್ವಾಮಿ, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ, ಇಲ್ಲ ನಿನ್ ಕೇಸ್ ವಾಪಸ್ ತಗ, ನಾನು ಎನ್ ಸಿ ಆರ್ ಮಾಡಕ್ಕಾಗಲ್ಲ, ನೀನ್ ಯಾರ ಹತ್ರ ಮಾಡಿಸ್ಕೊಂತೀಯ ಮಾಡಿಸ್ಕೊ ಹೋಗು ಅಂತ ಹೇಳ್ಬಿಟ್ಟು ಮುತ್ತು ಅನ್ನೋರ್ನ ವಾಪಸ್ ಕಳಿಸಿರ್ತಾರೆ. ಹಂಗಾಗಿ ನೋಡಿ, ಈಗಾಗಲೇ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟರ್ಗಳು ಎಲ್ಲ ಲೋಕಾಯುಕ್ತ ಟ್ರಾಪ್ ಆಗಿ ಜೈಲ್ಗೆ ಹೋಗಿದ್ದಾರೆ ಇವ್ರ ಸ್ಟೇಷನ್ ಅಲ್ಲಿ. ಇಷ್ಟಾದ್ರೂ ಇವರು ಬುದ್ಧಿ ಕಲ್ತಿಲ್ಲ. ಹನ್ನೆರಡು ಹದಿಮೂರು ಜನ ಸಸ್ಪೆಂಡ್ ಆಗಿದ್ದಾರೆ. ಈ ಭ್ರಷ್ಟಾಚಾರದ ವಿರುದ್ಧ, ಭ್ರಷ್ಟಾಚಾರ ಅಂದ್ರೆ ರಾಮಮೂರ್ತಿ ನಗರ ಸ್ಟೇಷನ್ ಅನ್ನೋ ತರ ಆಗಿದೆ. ಇಷ್ಟೆಲ್ಲ ಆದ್ರೂ ಇಷ್ಟು ದೊಡ್ಡ ಖ್ಯಾತಿ ಆಗ್ಬಿಟ್ಟಿದೆ ಭ್ರಷ್ಟಾಚಾರದಲ್ಲಿ. ಅಷ್ಟಾದ್ರೂ ಸಹ ರಾಮಮೂರ್ತಿ ನಗರ ಸ್ಟೇಷನ್ ಅಲ್ಲಿ ಲಂಚದ ವ್ಯವಹಾರ, ಭ್ರಷ್ಟಾಚಾರ ನಿಲ್ಲಿಲ್ಲ. ಹಂಗ
ಈ ಸ್ವಾಮಿ ಎ ಎಸ್ ಐ ಸ್ವಾಮಿ ಬಗ್ಗೆ ಒಂದು ಸ್ಮಾಲ್ ಇಂಟ್ರಡಕ್ಷನ್ಸ್ ಹೇಳ್ಬೇಕಂದಾಗ, ಇವರು ಸ್ವಾಮಿ ಬಂದಾಗ ರಾಮಮೂರ್ತಿ ನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಸ್ಟೇಷನ್ ರೈಟರ್ ಆಗಿರ್ತಾರೆ. ಆವಾಗ ಇದೇ ಟ್ರಾಪ್ ಆಗಿರುವಂತ ಲೋಕಾಯುಕ್ತ ಬಲೆಗೆ ಬಿದ್ದಿರುವಂತ ರಾಜಶೇಖರ್ ಅವರು ಇರ್ಬೇಕಾದಾಗ ರಾಜಶೇಖರ್ ಅವರಿಗೆ ಅಸಿಸ್ಟೆಂಟ್ ಆಗಿ ಅವ್ರು ಕೆಲಸ ಮಾಡೋದು. ಅಲ್ಲಿ ಸ್ಟೇಷನ್ ಅಲ್ಲಿ ಆಗು ಹೋಗೋದೆಲ್ಲ ಏನು ಕಲೆಕ್ಷನ್ಸ್, ಈ ಹಬ್ಬದ ಕಲೆಕ್ಷನ್ಸ್, ಡೈಲಿ ಕಲೆಕ್ಷನ್ಸ್ ಎಲ್ಲ ಮಾಡಿ ಪಾರ್ಟ್ನರ್ ಒಂದು ಕಲೆಕ್ಷನ್ ಏಜೆಂಟ್ ಆಗಿ ಅಲ್ಲಿ ಎ ಎಸ್ ಐ ಸ್ವಾಮಿ ಅವರಿಗೆ ಮಧ್ಯವರ್ತಿ ತರ ಕಲೆಕ್ಷನ್ಸ್ ಮಾಡಿ ದುಡ್ಡು ಕಲೆಕ್ಷನ್ ಮಾಡಿ ಕೊಡುವಂತ ವ್ಯಕ್ತಿಯಾಗಿರ್ತಾರೆ. ಹೀಗೆ ಒಂದು ರಾಮಮೂರ್ತಿ ನಗರದಲ್ಲಿ ನಾವೇ ಒಂದು ಆ, ಮಾನವ ಹಕ್ಕು ಆಯೋಗಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಟಿರುವಂತ ರೈಡ್ ಮಾಡಿದಾಗ ಅಲ್ಲಿ D Y S Y Sudhir Hegde ಅವರು ಬರ್ತಾರೆ. ರೈಡ್ ಆದಾಗ ರೈಡ್ ಆದಾಗ ಆ ಟೈಮಲ್ಲಿ ಸ್ಟೇಷನ್ ಅಲ್ಲಿ ಇರುವಂತ ಕೆಲವೊಂದು ಡಾಕ್ಯುಮೆಂಟ್ಸ್ ಎಂಟ್ರಿ ರಿಜಿಸ್ಟರ್ ಕೇಳ್ತಾರೆ ಸುಧೀರ್ ಹೆಗಡೆ ಅವರು. ಅವಾಗ ಇದೇ ಸ್ವಾಮಿ ಅವರು ಆ ಡಾಕ್ಯುಮೆಂಟ್ಸ್ ಎಲ್ಲ ಎತ್ತು ಬಚ್ಚಿಟ್ಟಿರ್ತಾರೆ. ಸುಧೀರ್ ಹೆಗಡೆ ಅವ್ರಿಗೂ ಕೊಡಲ್ಲ ಡಿ ಎಸ್ ಪಿಗೂ. ಹಾಗಾಗಿ ಡಿ ಎಸ್ ಪಿ ಅವಾಗ್ಲೂ ಅವಾಗ ವಾರ್ನಿಂಗ್ ಮಾಡ್ತಾರೆ ಈ ಸ್ವಾಮಿ ಅವರಿಗೆ. ಆ ವಾರ್ನಿಂಗ್ ಆದ್ರೆ ಇವ್ರ ಕ್ಯಾರೆಕ್ಟರ್ ಹೇಗೆ ಅಂತ ನಾನು ಹೇಳ್ತಾ ಇದ್ದೀನಿ, ಏನೇನ್ ನಡೆದಿರುತ್ತಂತ. ಅದಾದ್ಮೇಲೆ ಒಂದ್ ಎರಡು ದಿನ ಸುಮ್ನೆ ಒಂದು ನಾಮಕೆ ವಾಸ್ತೆ ನಾಟಕಕ್ಕೋಸ್ಕರ ಏನ್ ಮಾಡ್ತಾರೆ ರಾಜಶೇಖರ್ ಅವರು, ಆ ಸ್ವಾಮಿನ ಹೊಯ್ಸಳ ಡ್ಯೂಟಿಗೆ ಹಾಕ್ಬಿಡ್ತೀನಿ ಅಂತ ಹೇಳಿ, ಹೊಯ್ಸಳ ಡ್ಯೂಟಿಗೆ ಹಾಕ್ತೀನಿ ಅಲ್ಲ ಹಾಕ್ತೀನಿ ಅಂತ ಹೇಳಿ ಏನೋ ಒಂದು ನಾಟಕ ಮಾಡಿರ್ತಾರೆ. ಈಗ ಅದೇ ಸ್ವಾಮಿ ಈಗ ಪೆಟಿಷನ್ ಸೆಕ್ಷನ್ ಅಲ್ಲಿ ಇದ್ದಾರೆ. ಈ ಪೆಟಿಷನ್ಸ್ ತಗೊಳಕ್ಕೆ ಒಂದು ಎನ್ ಸಿ ಆರ್ ಮಾಡ್ಕೊಳಕ್ಕೆ ಎರಡ್ ಸಾವಿರ ರೂಪಾಯಿ ಅವ್ರು ಕೊಡ್ಬೇಕು, ಪ್ಲಸ್ ಟೈಪ್ ಮಾಡೋರಿಗೆ ಸಾವಿರ ರೂಪಾಯಿ ಕೊಡ್ಬೇಕಂತೆ.
ಮೂರ್ ಸಾವಿರ ರೂಪಾಯಿ.
ಇದು ಟೋಟಲ್ ಇಂಟೆ ಮೂರ್ ಸಾವಿರ ರೂಪಾಯಿ ಕೊಡ್ಬೇಕು ಅಂತ ಹೇಳ್ತಾರೆ. ಏನಾಗ್ತಾ ಇದೆ ರಾಮಮೂರ್ತಿ ನಗರ ಪೊಲೀಸ್ ಸ್ಟೇಷನ್ ಅಲ್ಲಿ? ಡಿ ಸಿ ಪಿ ದೇವರಾಜ್ ಸಾಹೇಬ್ರೆ, ತಮ್ಮ ಸಬಾರ್ಡಿನೇಟ್ ನೋಡಿ ಸ್ವಾಮಿ ಅವರು ಯಾವ ತರ ಕೆಲಸ ಮಾಡ್ತಾ ಇದ್ದಾರೆ. ಇದೇ ಸ್ಟೇಷನ್ ಹಲವು ಜನ ನೀವೇ ಸಸ್ಪೆಂಡ್ ಮಾಡಿದೀರಾ, ಲೋಕಾಯುಕ್ತ ಟ್ರಾಪ್ಗಳಾಗಿದೆ, ಪದೇ ಪದೇ ಮರುಕಳಿಸ್ತಾ ಇದೆ ಇಲ್ಲಿ. ಈ ಸ್ವಾಮಿ ಅವ್ರು ಯಾಕೆ ಇನ್ನ ಅಲ್ಲೇ ಇಟ್ಕೊಂಡಿದೀರಾ? ಇವರು ಈಗ ಏನದು ಹಬ್ಬ ಆಯ್ತಲ್ವಾ, ಆಯುಧ ಪೂಜೆ ಆಯ್ತು, ದಸರಾ ಆಯ್ತು, ಈಗ ದೀಪಾವಳಿ ಕಲೆಕ್ಷನ್ ಇಳಿದಿದ್ದಾರೆ.
ದಸರಾ
ಕಲೆಕ್ಷನ್ ಏಜೆಂಟ್ ಆಗಿ ಅಲ್ಲಿ ಸ್ಟೇಷನ್ ಅಲ್ಲಿ ಕಲೆಕ್ಷನ್ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಎನ್ ಸಿ ಆರ್ ಮಾಡ್ಕೊಡ್ಲಿಕ್ಕೆ ಇವರಿಗೆ ಡ್ಯೂಟಿ ಎಂಟ್ರೆಸ್ ಎಂಟ್ರೆಸ್ಟ್ ಮಾಡಿರೋಂತ ಇವರ ವ್ಯಕ್ತಿ ಇದ್ರಲ್ಲಿ ಪೆಟಿಷನ್ ಸೆಕ್ಷನ್ ಇದ್ದಾರೆ. ಪೆಟಿಷನ್ ತಗೊಂಡು ಇವರು ಟೈಪ್ ಮಾಡಿ ಕೊಡ್ಲಿಕ್ಕೆ ಏನ್ ಕಷ್ಟ ಆಗ್ತಾ ಇದೆ? ಸರ್ಕಾರ ಇವರಿಗೆ ಸಂಬಳ ಕೊಡ್ತಾ ಇಲ್ವಾ? ಮೂರ್ ಸಾವಿರ ರೂಪಾಯಿ ಏನಿದು ಫಿಕ್ಸ್ ಮಾಡ್ಕೊಂಡಿರ ಸ್ಟೇಷನ್ ಅಲ್ಲಿ?
ಎನ್ ಸಿ ಆರ್ ಮೂರ್ ಸಾವಿರ, ಎಫ್ I R ಇಷ್ಟು.
ಎನ್ ಸಿ ಆರ್ ಮೂರ್ ಸಾವಿರ, F I R ಇಷ್ಟು, ಬಿ ರಿಪೋರ್ಟ್ ಇಷ್ಟು, ಎ ರಿಪೋರ್ಟ್ ಇಷ್ಟು, ಸಿ ರಿಪೋರ್ಟ್ ಇಷ್ಟು, ಚಾರ್ಜ್ ಶೀಟ್ ಮಾಡಿದ್ರೆ ಇಷ್ಟು. ಏನಿದು, ಏನ್ ದಂಧೆ ನಡೀತದೆ ರಾಮಮೂರ್ತಿ ಸ್ಟೇಷನ್? ಯಾಕೆ ಈ ತರ ಆಗ್ತಾ ಇದೆ ಪದೇ ಪದೇ?
ದಯವಿಟ್ಟು ಸಮಯ ಈಗ ಸ್ವಾಮಿ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಫಸ್ಟ್ ರಾಮಮೂರ್ತಿ ನಗರ ಸ್ಟೇಷನ್ ಇಂದ ಸ್ವಾಮಿ ಅವ್ರನ್ನ ಆ, ಬೇರೆ ಸ್ಟೇಷನ್ಗೆ ವರ್ಗಾವಣೆ ಮಾಡಿ. ರಾಮಮೂರ್ತಿ ನಗರ ಸ್ಟೇಷನ್ ನ ಸ್ವಲ್ಪ ಇದೆ.
ಅಲ್ಲ, ಬೇರೆ ಸ್ಟೇಷನ್ ವರ್ಗಾವಣೆ ಮಾಡಿದ್ರು ಅಲ್ಲೂ ಅದನ್ನ ಚಾಳಿ ಮಾಡ್ತಾರೆ ಅವರು.
ಆ, ಹೌದು ನೋಡಿ, ಅವರು ಭ್ರಷ್ಟಾಚಾರದಲ್ಲಿ ತುಂಬಾ ಜಾಸ್ತಿ ಆಗಿದೆ ಇವರು ಭ್ರಷ್ಟಾಚಾರ. ಹಂಗಾಗಿ ನೀವು ಇವರು ಭ್ರಷ್ಟಾಚಾರ ತಡಿಬೇಕು ಅಂತ ಹೇಳಿದ್ರೆ ನೀವು ಯಾವ ರೀತಿ ಕ್ರಮ ತಗೊಳ್ತೀವೋ ಕಟ್ಟುನಿಟ್ಟಿನ ಕ್ರಮ ತಗೊಂಡು
ಕೂಡಲೇ ಎಂಕ್ವೈರಿ ಆಗ್ಬೇಕು ಇವ್ರ ಮೇಲೆ, ಶಿಸ್ತು ಕ್ರಮ ತಗೊಬೇಕು, ಇದ್ರ ಬಗ್ಗೆ ವಿಚಾರ ಮಾಡ್ಬೇಕು.
ಹಾ.
ಯಾಕೆ what interested ಅಂದ್ರೆ what energised him to prevent register ಮಾಡ್ಲಿಕ್ಕೆ, ಎನ್ ಸಿ ಆರ್ ಟೈಪ್ ಮಾಡ್ಲಿಕ್ಕೆ ಏನಕ್ಕೆ ಯಾರು ಅವ್ರಿಗೆ ಕುಮ್ಮಕ್ ಕೊಟ್ಟಿರೋದು, ಏನಕ್ಕೆ ಅದು ಮಾಡಿಲ್ಲ? ಮೂರ್ ಸಾವಿರ ರೂಪಾಯಿ ಏನ್ ಕೊಟ್ಟಿಲ್ಲ ಅಂತ ಮಾಡಿದ್ರೆ ಈಗ ಇದೇ ರೀತಿಯಲ್ಲಿ ಎಷ್ಟು ಜನರ ಹತ್ರ ಪಡೆದಿರ್ತಾರೆ ದುಡ್ಡು, ಎಷ್ಟು ಜನ ದುಡ್ಡು ಕೊಡಕ್ಕಾಗಿಲ್ಲ ಅಂದಿದ್ದಕ್ಕೆ ವಾಪಸ್ ಕಳ್ಸಿರ್ತಾರೆ. ಇದ್ರ ಬಗ್ಗೆ ಎಲ್ಲ ತನಿಖೆ ಆಗ್ಬೇಕು. ಅಲ್ಲಿರುವಂತ ಸಿ ಸಿ ಟಿವಿ ಎಲ್ಲ ಪರಿಶೀಲನೆ ಮಾಡ್ಬೇಕು.
ಆ ಮುತ್ತು ಅನ್ನೋ ವ್ಯಕ್ತಿಗೆ ಮತ್ತೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ.
ಇವತ್ತಿಗೆ ನಾಲ್ಕೈದು ದಿನ ಆಗಿದೆ, ಇಲ್ಲೇ ಇನ್ನೇ ಸ್ಟೇಷನ್ ಓಡಾಡ್ತಾ ಇದ್ದಾರೆ ಡೈಲಿ.
ಹ್ಮ್ ಎನ್ ಸಿ ಆರ್ ಆಗಿಲ್ಲ, ಪಿಟಿಷನ್ ಆಗಿಲ್ಲ, ಇನ್ಸ್ಪೆಕ್ಟರ್ ಹೇಳಿದ್ರೇನು ಆಗಿಲ್ಲ, ಇನ್ಸ್ಪೆಕ್ಟರ್ ಹೇಳಿದ್ರೇನು ಫಿಕ್ಸ್ ಇದೆ.
ಹಾಗಾಗಿ ಡಿ ಸಿ ಪಿ ಸಾಹೇಬ್ರೆ, ಈ ವಿಡಿಯೋ ನೋಡಿದ್ರೆ ಕೂಡಲೇ, ಕಮಿಷನರ್ ಸಾಹೇಬ್ರೆ, ಈ ವಿಡಿಯೋ ನೋಡಿದ್ರೆ ಇಮಿಡಿಯೇಟ್ ಅವ್ರ ಮೇಲೆ ಒಂದು ಎಂಕ್ವೈರಿ ಕಂಡಕ್ಟ್ ಮಾಡಿ. ಯಾಕೆ ನಾಲ್ಕೈದು ದಿನದಿಂದ ಇವರು ಇಲ್ಲೇ ಅಳಿತಾ ಇದ್ದಾರೆ, ಯಾಕೆ ಅವ್ರ ಬಗ್ಗೆ ಎನ್ ಸಿ ಆರ್ ಆಗ್ಲಿ ಅಥವಾ ಎಫ್ ಐ ಆರ್ ಆಗ್ಲಿ ಯಾಕೆ ರಿಜಿಸ್ಟರ್ ಮಾಡಿಲ್ಲ ಕಂಪ್ಲೇಂಟ್ ಬಗ್ಗೆ, ಒಂದು ದಯವಿಟ್ಟು ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ತಗೊಬೇಕು.